ರಸ್ತೆ ಅಪಘಾತವೊಂದರಲ್ಲಿ ಇಬ್ಬರ ಸಾವಿಗೆ ಕಾರಣವಾಗಿದ್ದ ಚಾಲಕ ಹಾಗೂ ಸಾರಿಗೆ ಇಲಾಖೆಯು ಸಂತ್ರಸ್ತರಿಗೆ ಪರಿಹಾರದ ಮೊತ್ತ ಪಾವತಿಸುವಂತೆ ಮಾಡಿದ್ದ ಆದೇಶ ಉಲ್ಲಂಘಿಸಿದ ಹಿನ್ನೆಲೆ ಸಾರಿಗೆ ಇಲಾಖೆಯ ವಾಹನವನ್ನು ನ್ಯಾಯಾಲಯದ ಸಿಬ್ಬಂದಿ ಜಪ್ತಿ ಮಾಡಿದ ಘಟನೆ ಗುರುವಾರ ನಡೆಯಿತು. ಹೊಸಪೇಟೆ ವಿಭಾಗಕ್ಕೆ ಸೇರಿದ ಸಾರಿಗೆ ಇಲಾಖೆಯ ವಾಹನವನ್ನು ಇಲ್ಲಿನ ಕೇಂದ್ರ ಬಸ್ ನಿಲ್ದಾಣಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಸ್ಥಳಕ್ಕೆ ತೆರಳಿ ವಾಹನ ಜಪ್ತಿ ಮಾಡಿದ ವಕೀಲರು ಹಾಗೂ ನ್ಯಾಯಾಲಯದ ಸಿಬ್ಬಂದಿ ವಾಹನವನ್ನು ನ್ಯಾಯಾಲಯ ವಶಕ್ಕೆ ಒಪ್ಪಿಸಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಗಂಗಾವತಿಯಿಂದ ಹೊಸಪೇಟೆಗೆ ಹೊರಟಿದ ಸಾರಿಗೆ ಇಲಾಖೆಯ ವಾಹನ ಕಡೇಬಾಗಿಲು ಸೇತುವೆ ಸಮೀಪ ದ್ವಿಚಕ್ರ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದರು. ಹೊಸಪೇಟೆಯಿಂದ ಗಂಗಾವತಿಗೆ ದ್ವಿಚಕ್ರ ವಾಹನದಲ್ಲಿ ಬರುತ್ತಿದ್ದ ಶಿಕ್ಷಣ ಇಲಾಖೆಯ ಮೋಹಮ್ಮದ್ ಸಲಾವುದ್ದೀನ್ ಆಯುಬಿ ಮತ್ತು ನಿಖಾತ ಬೇಗಂ ಅವರಿಗೆ ಸಂಗಾಪುರ ಸಮೀಪ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಸ್ಥಳದಲ್ಲಿಯೇ ಸಾವನ್ನಪ್ಪಿದ್ದರು.
ನ್ಯಾಯಾಲಯದ ಆದೇಶದಂತೆ ಈ ಒಂದು ಬಸ್ಸನ್ನು ಜಪ್ತಿ ಮಾಡಿರ್ತೀವಿ. ಮೊಹಮ್ಮದ್ ಸಲಾವುದ್ದೀನ್ ಅಂತೇಳಿ ಒಬ್ಬ ವ್ಯಕ್ತಿ ಜೊತೆ ಹಿಂದೊಬ್ಬ ಲೇಡಿನ ಕರ್ಕೊಂಬರ್ಬೇಕಾದ್ರೆ ಬಸ್ಸಿಂದ ಅಪಘಾತದಿಂದ ಮೃತಪಟ್ಟಿರ್ತಾನೆ. ಅದರಲ್ಲಿ ಮಾನ್ಯ ನ್ಯಾಯಾಲಯ 55,57,429 ಆದೇಶ ಮಾಡಿರ್ತೈತಿ. 3 ತಿಂಗಳೊಳಗೆ ಪಾವತಿಸಲು ಸೂಚಿಸಿದ್ರಿಂದ ಮಾನ್ಯ ನ್ಯಾಯಾಲಯ ಯಾವುದೇ ರೀತಿಯಿಂದ 3 ತಿಂಗಳೊಳಗೆ ಇವರು ಹಣ ಪಾವತಿ ಮಾಡದೇ ಇರೋದ್ರಿಂದ ಈ ಹೊಸಪೇಟೆ ಡಿಪೋ ಸಂಬಂಧಪಟ್ಟಂಗ ಬಸ್ಸಿನ ಅಟ್ಯಾಚ್ಮೆಂಟ್ ಮಾಡಲಿಕ್ಕೆ ಗೌರವಾನ್ವಿತ ನ್ಯಾಯ ಆದೇಶ ಮಾಡಿರ್ತದೆ. ಆ ಪ್ರಕಾರ ಈ ದಿವಸ ನಾವು ಕೋರ್ಟ್ ಸಿಬ್ಬಂದಿಗಳ ಬೇಲಿಫ್ ಮುಖಾಂತರ ಮಾನ್ಯ ನ್ಯಾಯಾಲಯದ ಆದೇಶದ ಪ್ರಕಾರ ಈ ಬಸ್ಸನ್ನು ಜಪ್ತಿ ಮಾಡ್ಕೊಂಡು ಬಂದಿರ್ತೀವಿ.